ಆತ್ಮೀಯ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಈ ದಿನದ ವಿಷಯ ಸಾವಿರದ ಸಂಗತಿ. ಆತ್ಮೀಯರೇ, ಸಾವಿರದ ಸಂಗತಿ ಎಂದರೆ ಸಂಗತಿಗಳು ಸಾವಿರ ಅಂತಲ್ಲ, ಸಾವು ಇರದ ಸಂಗತಿಗಳು ಎಂದರ್ಥ. ಸಾವು ಹುಟ್ಟಿನೊಂದಿಗೆ ಬಂದ ಬುತ್ತಿ, ಹುಟ್ಟಿನ ಜೊತೆಯಲ್ಲೇ ಕಟ್ಟಿದ ಬುತ್ತಿ, ಹುಟ್ಟೆ ಕೊಟ್ಟ ಬುಟ್ಟಿನ ಬುತ್ತಿ. ಇದು ಮಾತ್ರವೇ ನಮ್ಮ ಆಸ್ತಿ, ಅವರಿಗಾಗಿ ಉಳಿಯುವ ಆಸ್ತಿ, ಸಂಬಂಧಿಕರಿಗೆ ಉಳಿಯುವುದು ಆಸ್ತಿಯ ಅಸ್ಥಿ. ಏನಿದ್ದರೇನು, ಎಷ್ಟಿದ್ದರೇನು, ಯಾರಿದ್ದರೇನು, ಯಾರಾದರೇನು, ಸಾವು ಬಂದಾಗ ಎದ್ದು ಹೊರಡಬೇಕು. ಕಾಯುವಂತಿಲ್ಲ, ಕಾರಣ ಹೇಳುವಂತಿಲ್ಲ, ಕ್ಷಮೆ ಇಲ್ಲವೇ ಇಲ್ಲ. ನಮ್ಮ ಬದುಕು ಸಾವಿಗೆ ಮುಖ ಮಾಡಿರುವಂತಹ ಮುನ್ನುಡಿಯಾದರೂ ಕನ್ನಡಿಯಾದರೂ ಸಾವಿಂದರೆ ನಮಗೆ ಭಯ, ಸಾವಿಂದರೆ ನಮಗೆ ಸೂತಕ, ಸಾವು ನಮ್ಮ ಶತ್ರು. ಸಾವನ್ನು ಗೆಲ್ಲಲಾಗದಿದ್ದರೂ ಗೆಲ್ಲುತ್ತೇವೆಂಬ ಹುಂಬತನ, ಗೆಲ್ಲಬೇಕೆಂಬ ಹಠ. ಸಾವನ್ನು ಗೆಲ್ಲಲು ಹೋಗಿ ಕಥೆಯಾದವರು, ಕಲ್ಪನೆಗೆ ಮೀರಿದ ಕೃತಿಯಾದರು. ಸಾವಿಗೆ ಸೊಪ್ಪು ಹಾಕದವರು ಸಾವನ್ನು ಗೆದ್ದವರು ಸಾವನ್ನು ಸ್ವಾಗತಿಸಿದರು. ಸಾವನ್ನು ಧಿಕ್ಕರಿಸಿದರು ಸಾವಿನೊಂದಿಗೆ ಸಮಾಧಿಯಾದರು. ಎಲ್ಲರೂ ಸಾವಿಗೆ ಶರಣಾಗಲೇಬೇಕು. ಒಂದು ಪ್ರಶ್ನೆ ನಮ್ಮನ್ನು ಸದಾ ಕಾಡುತ್ತದೆ. ಮನುಷ್ಯ ಜೀವಿ ಸಾವಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ? ಹುಟ್ಟಿನೊಂದಿಗೆ ಸಾವನ್ನು ಹೊತ್ತು ತಂದಿಲ್ಲವೇ? ಹುಟ್ಟಿನ ಇನ್ನೊಂದು ಮುಖ ಸಾವಲ್ಲವೇ? ಹುಟ್ಟು ಸಂಭವಿಸಿದೆ ಎಂದರೆ ಸಾವು ನಿಶ್ಚಯವಾಗಿದೆ ಎಂದಲ್ಲವೇ? ಹುಟ್ಟಿದವನು ಸಾಯಲೇಬೇಕಲ್ಲವೇ? ಆದರೆ ಯಾರಿಗೆ ಸಾಯಲು ಇಷ್ಟ? 99ರ ವೃದ್ಧನನ್ನು ಕೇಳಿದರೂ ಸಾವು ಬೇಡ ಎನ್ನುತ್ತಾನೆ. ಎಲ್ಲೋ ಒಬ್ಬೊಬ್ಬರು ಸಾಕು ಸಾಕು ಈ ಜೀವನ ಎನ್ನುವ ವೈರಾಗ್ಯದ ಮಾತಾಡ್ತಾರೆ. ಅವರೊಳಗೆ ಇರುವ ಅದಮ್ಯ ಆಸೆ ಎಂದರೆ ಈಗಿರುವುದಕ್ಕಿಂತಲೂ ಉತ್ತಮ ಜೀವನ ತನ್ನದಾಗಲಿಲ್ಲವಲ್ಲ ಎನ್ನುವ ಅಸಹನೆ. ಬದುಕು ಸಾಕಾಗಿದೆ ಎನ್ನುವುದು ಕೇವಲ ಒಣಪ್ರತಿಷ್ಠೆ ಅಷ್ಟೇ. ಆತ್ಮೀಯರೇ, ಮಿತಿ ಮೀರಿದ ದೈಹಿಕ ವೇದನೆಯಿಂದ ತಾಳ್ಮೆ ಮೀರಿದ ನತದೃಷ್ಟರು ದಯಾಮರಣಕ್ಕೆ ಅರ್ಜಿ ಹಾಕ್ತಾರೆ. ಇದರ ಅರ್ಥ ಸಾವು ಬೇಕೆಂದಲ್ಲ, ಜೀವನ ದುಸ್ತರವಾಗಿದೆ ಎಂದು. ರಾಷ್ಟ್ರಪತಿಗಳು ದಯಾಮರಣವನ್ನು ಕರುಣಿಸಬೇಕು, ಆದರೆ ಅದು ಸುಲಭದಲ್ಲಿ ಪ್ರಾಪ್ತವಾಗುವುದಿಲ್ಲ.
ಹಾಗೆ ಮಾಡಿದರೆ ವಿಜ್ಞಾನ ಸಾವಿನ ಎದುರು ಮಂಡಿ ಊರಿದಂತೆ. ಅಚಾತುರ್ಯವಾಗಿ ಉಂಟಾದಂತಹ ಗರ್ಭವನ್ನು ತೆಗೆಯುವ ಅಧಿಕಾರವಿಲ್ಲ. ಅದನ್ನು ಸಮರ್ಥಿಸುವ ವಾದಗಳು, ದಾಖಲೆಗಳು ಬೇಕಾಗುತ್ತವೆ. ಒಟ್ಟಿನಲ್ಲಿ ಸಾವು ಸುಲಭ ಸಾಧುವಲ್ಲ. ಆದರೆ ಕೆಲವು ಅನ್ಯಾಯದ ಸಾವುಗಳನ್ನು ಕಂಡಾಗ ದುಃಖವಾಗುತ್ತದೆ. ಅಸಹಜ ಸಾವು ಮನಸ್ಸನ್ನು ಕದಡುತ್ತದೆ. ಒಟ್ಟಿನಲ್ಲಿ ಸಾವು ಎಂದರೆ ಸಮಾಧಾನ, ಸಂತೃಪ್ತಿ ಅಲ್ಲ. ಹುಟ್ಟು ಸಂಭ್ರಮ, ಸಾವು ಸೂತಕ. ಹುಟ್ಟು ಎಂದರೆ ಸಂತೋಷ, ಸಾವು ಎಂದರೆ ಶೋಕ. ಸಾವು ಎಂದರೆ ಏಕಿಷ್ಟು ಭಯ? ಸಾವು ಭಯಾನಕವೇ? ಎಲ್ಲರ ಏಕೈಕ ಸನ್ಮಾತ್ರ. ಎಲ್ಲರೂ ದೂರವಾದರೂ ಉಳಿಯುವ ಕೊನೆಯ ಸಂಗಾತಿ. ಹುಟ್ಟಿನಿಂದ ಬೆನ್ನಿಗೆ ಬಿದ್ದ, ಬೇಡವೆಂದು ತಳ್ಳಿದರೂ ದೂರವಾಗದ, ಕೊನೆಯವರೆಗೂ ಉಳಿದು ಅವನೆನ್ನುವ ತನುವನ್ನು ಅಳಿಸಿ ಹಾಕುವ ಆತ್ಮದ ಬಂಧು, ಪ್ರಾಣದ ಮಿತ್ರ, ಪ್ರಾಣಮಿತ್ರ, ಮರಣ ಶಾಸನದ ಕರ್ತೃ, ಉಸಿರಿನ ಉತ್ತರಾಧಿಕಾರಿ, ಸಮಯದ ಸರ್ವಾಧಿಕಾರಿ ಸಾವು. ಸಾವಿನ ಬಗ್ಗೆ ನಮಗೆ ಕಲ್ಪನೆ ಇಲ್ಲ, ಏಕೆಂದರೆ ನಾವಿನ್ನೂ ಸತ್ತಿಲ್ಲ. ಆದರೆ ಸಾವಿಲ್ಲದ ಮನೆ ಎಲ್ಲಿದೆ? ಸಾವಿಲ್ಲದ ಮನೆಯ ಸಾಸಿವೆ ಹುಡುಕಲು ಸಾಧ್ಯವೇ? ಸಾವಿನ ಬಗ್ಗೆ ನಮಗಿರುವ ತಪ್ಪು ಗ್ರಹಿಕೆಯಿಂದಾಗಿ ಸಾವಿನ ಬಗ್ಗೆ ನಮಗೆ ಭಯ. ಮರಣಶಯ್ಯೆಯಲ್ಲಿರುವಂತಹ ವ್ಯಕ್ತಿ ನರಳಿ ನರಳಿ ಸಾಯುತ್ತಾನೆ. ಅಪಘಾತವಾಗಿರುವ ವ್ಯಕ್ತಿ ಒದ್ದಾಡಿ ಸಾಯುತ್ತಾನೆ. ನರಳಾಟ, ಒದ್ದಾಟ ಮತ್ತು ಸಾವು ಇದನ್ನು ನಾವು ಒಟ್ಟಿಗೆ ನೋಡುವುದರಿಂದ ಈ ಒಂದು ಪ್ರಕ್ರಿಯೆಯನ್ನೇ ಸಾವು ಎಂದು ಭಾವಿಸುತ್ತೇವೆ. ಇದು ತಪ್ಪು. ಈ ಪೂರ್ಣ ಚಟುವಟಿಕೆ ಸಾವಲ್ಲ. ಸಾವು ಕೊನೆಯ ಕ್ಷಣದ ವಿಸ್ಮಯ, ವೇದನೆ, ನರಳಾಟ, ಯಮಯಾತನೆ ಎಲ್ಲವುಗಳ ಬಿಡುಗಡೆ ಸಾವು, ಬದುಕಿನ ಮುಕ್ತಾಯ. ದೀರ್ಘ ಉಸಿರಿನ ಉಚ್ಚಾಟನೆ, ಕೊನೆಯ ಉಸಿರಿನ ಕೊಸರು ಸಾವು. ಸಾವು ಬಂಧವನ್ನು ಕಳಚುವ ಬಿಡುಗಡೆಯ ಬೇಡಿ. ಆದರೆ ಪಾಪ ಸಾವಿನ್ನುವ ನಿರುಮಳತೆಗೆ ನಿಷ್ಠುರತನವನ್ನು ಬೆರೆಸಿ ಸಾವನ್ನು ನಮ್ಮ ವೈರಿಯನ್ನಾಗಿ ಚಿತ್ರಿಸಿದ್ದೇವೆ. ಸಾವು ಯಾರಿಂದಲೂ ಬರುವುದಲ್ಲ, ನಾವೇ ತಂದುಕೊಳ್ಳುವುದು. ಮೃತ್ಯುದೇವತೆ ಬ್ರಹ್ಮನ ಬಳಿ ಹೋಗಿ ಮೃತ್ಯು ತರುವ ಕೆಲಸವನ್ನು ಮಾಡುವುದಿಲ್ಲ. ಇದು ಬ್ರಹ್ಮ ನಿಯಮವಾದರೂ ನನ್ನನ್ನು ಮನಬಂದಂತೆ ನಿಂದಿಸುತ್ತಾರೆ, ತಮ್ಮ ದುಃಖವನ್ನು ಶಾಪವನ್ನಾಗಿಸಿ ನನ್ನನ್ನು ಶಪಿಸುತ್ತಾರೆ. ಸಂಕಲ್ಪ ನಿನ್ನದು, ನನಗೆ ಇಡೀ ಶಾಪ ಬೇಡ, ಈ ಜವಾಬ್ದಾರಿ ಬೇಡ ಎಂದು ಕುಳಿತುಕೊಂಡಿತು ಆ ಮೃತ್ಯುದೇವತೆ. ಬ್ರಹ್ಮನಿಗೆ ತಲೆನೋವು ತಂದಿತು. ಮೃತ್ಯುನಾಟಕ ನಿಂತು ಹೋದರೆ ಪ್ರಪಂಚದ ಪರಿಸ್ಥಿತಿ ಏನಾಗುತ್ತದೆ? ಆದರೆ ಮೃತ್ಯು ಕೇಳುವಂತಿಲ್ಲ. ಆಗ ಬ್ರಹ್ಮನು ತನ್ನ ಆಲೋಚನೆಯನ್ನು ವಿಸ್ತರಿಸಿದ. ಇನ್ನು ಮುಂದೆ ಮನುಷ್ಯರನ್ನು ಸಾಯಿಸುವುದು ಬೇಡ, ಅವರಿಂದ ಅವರೇ ಸಾಯುವಂತಾಗಲಿ. ನಾನು ಅರಿಷ್ಟ್ವರ್ಗಗಳನ್ನು ಸೃಷ್ಟಿಸಿ ಮನುಷ್ಯನಲ್ಲಿ ಇರಿಸುತ್ತೇನೆ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಮನುಷ್ಯನಲ್ಲಿ ತುಂಬುತ್ತೇನೆ. ಇದನ್ನು ಗೆಲ್ಲಲಾಗದೆ ಮನುಷ್ಯ ತನ್ನ ಅವನತಿಗೆ ತಾನೇ ತಂದುಕೊಳ್ಳುತ್ತಾನೆ. ನೀನು ಆ ಜೀವವನ್ನು ಮಾತ್ರ ಜತನದಿಂದ ತಂದು ಸೇರಿಸು ಎಂದು ಅಭಯವನ್ನು ನೀಡುತ್ತಾನೆ ಬ್ರಹ್ಮದೇವರು. ಆದ್ದರಿಂದ ನಮ್ಮ ಸಾವಿಗೆ ಯಾರೂ ಕಾರಣರಲ್ಲ. ಆರು ಶತ್ರುಗಳನ್ನು ನಮ್ಮೊಳಗಿರಿಸಿಕೊಂಡು ಬಾಹ್ಯಶತ್ರು ಬಂದು ನಮ್ಮನ್ನು ಕೊಂದ ಎಂದು ಭಾವಿಸುವ ನಾವು ಸಾವಿನ ವ್ಯಾಖ್ಯಾನವನ್ನೇ ತಿಳಿಯದ ಸಾವಿನ ಸಹಯೋಗಿಗಳು. ಮೃತ್ಯು ಆಪಾದನೆಯನ್ನು ಹೊರುವುದಿಲ್ಲ. ಕಾರಣವನ್ನು ನಿಮಿತ್ತ ಮಾಡಿ ತನ್ನ ಕರ್ತವ್ಯವನ್ನು ಪೂರೈಸಿಕೊಳ್ಳುತ್ತಾಳೆ. ಕಾರಣವಿಲ್ಲದೆ ಯಾರಾದರೂ ಸತ್ತ ಉದಾಹರಣೆ ಇದೆಯೇ? ಎಡವಿ ಬಿದ್ದು ಸತ್ತ, ಅಪಘಾತದಲ್ಲಿ ಸತ್ತ, ಹೃದಯಾಘಾತದಿಂದ ಸತ್ತ, ಹಾವು ಕಚ್ಚಿ ಸತ್ತ, ನೇಣು ಬಿಗಿದುಕೊಂಡು ಸತ್ತ, ಮಲಗಿದ್ದವನು ಸತ್ತ, ಜಾರಿ ಬಿದ್ದವನು ಸತ್ತ, ನೀರಿನಲ್ಲಿ ಮುಳುಗಿ ಸತ್ತ, ರೋಗ ಬಂದು ಸತ್ತ, ಗೋಲಿಬಾರ್ನಿಂದ ಸತ್ತ, ವಿಷ ಕುಡಿದು ಸತ್ತ, ಒಟ್ಟಿನಲ್ಲಿ ಅದು ಕಾರಣದಿಂದ ಸತ್ತ. ಹಾಗಾಗಿ ಬ್ರಹ್ಮಾಂಡದ ಸಮತೋಲನಕ್ಕಾಗಿ ಸಾವು ಅನಿವಾರ್ಯ. ಆದ್ದರಿಂದಲೇ ಹೇಳುವುದು, ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ಅಲ್ಲಿದೆ ನಮ್ಮನೆ, ಇಲ್ಲಿರುವುದು ಸುಮ್ಮನೆ ಎಂಬುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ಹಾಗಾಗಿ ಸಮುದಾಯದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಇಂತಹ ಅಂಶಗಳನ್ನು ಅರ್ಥ ಮಾಡಿಕೊಂಡು ಸಾವು ಎಲ್ಲರ ಸ್ವಂತಹದ್ದು, ಯಾರಿಂದಲೂ ಕದಿಯಲಾಗದು, ಯಾರಿಂದಲೂ ತಡೆಯಲಾಗದು, ಯಾರಿಂದಲೂ ಹಂಚಿಕೊಳ್ಳಲಾಗದು, ಯಾರ ಜೊತೆಗೂ ಬರಲಾಗದು, ಯಾರನ್ನ ಜೊತೆಗೆ ಕರೆದುಕೊಂಡು ಹೋಗಲಾಗದು, ಸ್ವಂತ ದುಡಿಮೆಯ ಪ್ರತಿಫಲ ಎಂಬುದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಮುದಾಯದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ತಾನು ಮಾಡಿದಂತಹ ಕರ್ಮಗಳ ಫಲವಿನಿಂದಲೇ ಆತನಿಗೆ ಸಾವು ಸಂಭವಿಸುವಂತಹದ್ದು. ಹುಟ್ಟು ಹುಚಿತ, ಸಾವು ಖಚಿತ ಎಂಬುದನ್ನು ಅರ್ಥ ಮಾಡಿಕೊಂಡು ಇರುವಷ್ಟು ದಿನ ಪ್ರೀತಿ ವಿಶ್ವಾಸದಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ, ಪರೋಪಕಾರ ಗುಣಗಳನ್ನು ಬೆಳೆಸ್ಕೊಳ್ತಾ, ಸಮುದಾಯದ ಜೊತೆ ಇತರರ ಜೊತೆ ಸಂಯಮದಿಂದ ಜೀವನವನ್ನು ಕಳೆದಾಗ ನಮ್ಮ ಬದುಕು ಸುಂದರವಾಗುತ್ತೆ. ಹಾಗಾಗಿ ಇವುಗಳನ್ನು ಅರ್ಥ ಮಾಡಿಕೊಂಡು ಜೀವಿಸೋಣ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ನಾಳೆ ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.